Audio Jungle.
ಹಣಕ್ಕಾಗಿ ಪೀಡಿಸುತ್ತಿದ್ದ ಪುಡಿ ರೌಡಿ ಗ್ಯಾಂಗ್ ಸೋಮವಾರದಂದು ಬೆಳ್ಳಂಬೆಳಗ್ಗೆ ಆಟೋದಲ್ಲಿ ಬಂದು ಡೈರಿ ಅಂಗಡಿಯಲ್ಲಿ ವ್ಯಾಪಾರ ಮಾಡುತ್ತಿದ್ದ ಯುವಕನ ಮೇಲೆ ಮಾರಕಾಸ್ತ್ರಗಳಿಂದ ಮನಸೋ ಇಚ್ಛೆ ಹಲ್ಲೆ ಮಾಡಿದ ಘಟನೆ ನಗರದ ಹೊರವಲಯದಲ್ಲಿ ಕೌಶಿಕ್ ಗೇಟ್ ಬಳಿ ನಡೆದಿದೆ.
ಹಳೆ ದ್ವೇಷವನ್ನಿಟ್ಟುಕೊಂಡು ಕ್ಷುಲ್ಲಕ ಕಾರಣಕ್ಕೆ ಸತೀಶ್ ಇಪ್ಪತ್ತೇಳು ವರ್ಷದ ಯುವಕನ ಮೇಲೆ ಪುಡಿ ರೌಡಿಗಳು ಮಾರಕಾಸ್ತ್ರಗಳಿಂದ ಹಲ್ಲೆ ನಡೆಸಿದ್ದು, ಗಂಭೀರ ಗಾಯಗೊಂಡ ಯುವಕನಿಗೆ ಹಾಸನದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಮಾರಕಾಸ್ತ್ರಗಳಿಂದ ತಲೆ, ಕುತ್ತಿಗೆ, ಕೈ ಸೇರಿದಂತೆ ದೇಹದ ವಿವಿಧ ಭಾಗಗಳಿಗೆ ಲಾಂಗ್ನಿಂದ ಕೊಚ್ಚಲಾಗಿದೆ. ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ನಂದಿನಿ ಪಾರ್ಲರ್ ನಡೆಸುತ್ತಿದ್ದ ಯುವಕನೇ ಸತೀಶ್. ಈ ಹಿಂದೆ ಕೊಲೆ ಆರೋಪ ಪ್ರಕರಣದಲ್ಲಿ ಜೈಲು ಸೇರಿದ್ದ ಮತ್ತು ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾಗಿರುವ ರಾಜು ಘಟನೆ ಹಿಂದೆ ರೌಡಿ ಶೀಟರ್ ಸಮುದ್ರವಳ್ಳಿ ಅಶೋಕ್ ಕೈವಾಡವಿದೆ ಎಂದು ಯುವಕನ ಕುಟುಂಬಸ್ಥರು ಆರೋಪ ಮಾಡಿದ್ದಾರೆ. ರೌಡಿಗಳ ಬಗ್ಗೆ ತಿಂಗಳುಗಳ ಹಿಂದೆ ಈ ಬಗ್ಗೆ ಪೊಲೀಸರಿಗೆ ಮಾಹಿತಿ ನೀಡಲಾಗಿತ್ತು. ಹಣಕ್ಕಾಗಿ ಅನೇಕ ತಿಂಗಳುಗಳಿಂದ ಪುಡಿ ರೌಡಿಗಳು ಪೀಡಿಸುತ್ತಿದ್ದರು. ಮೊಬೈಲ್ಗೆ ಕರೆ ಮಾಡಿ ಬೆದರಿಕೆ ಕೂಡ ಹಾಕಿದ್ದರು. ಆದರೂ ಪೊಲೀಸರು ಯಾವುದೇ ಕ್ರಮ ಕೈಗೊಳ್ಳಲಿಲ್ಲ ಎಂದು ಆಸ್ಪತ್ರೆಯಲ್ಲಿ ಸಂಬಂಧಿಕರು ಆಕ್ರೋಶ ವ್ಯಕ್ತಪಡಿಸಿದರು. ಪೊಲೀಸರು ಕೂಡಲೇ ಆರೋಪಿಗಳನ್ನು ಬಂಧಿಸಬೇಕು ಎಂದು ಆಗ್ರಹಿಸಿದಲ್ಲದೆ ಪೊಲೀಸರ ಎದುರೇ ಪೊಲೀಸರಿಗೆ ಧಿಕ್ಕಾರವನ್ನು ಹಲ್ಲೆಗೊಳಗಾದ ಯುವಕನ ತಾಯಿ ಕೂಗಿದರು. ಹಾಸನ ನಗರದ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ವಿಷಯ ತಿಳಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜಿತ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಈಗಾಗಲೇ ವಿಶೇಷ ತನಿಖಾ ಪೊಲೀಸ್ ತಂಡ ರಚಿಸಿ ಆರೋಪಿಗಳನ್ನು ಹಿಡಿಯಲು ಬಲೆ ಬೀಸಿದ್ದಾರೆ. ಇನ್ನು ಸಾವು ಬದುಕಿನ ನಡುವೆ ಹೋರಾಟ ನಡೆಸುತ್ತಿರುವ ಸತೀಶ್ ಸಂಬಂಧಿಕರು ಹಾಗೂ ಸ್ನೇಹಿತರು ಆಸ್ಪತ್ರೆ ಮುಂದೆ ಜಮಾಯಿಸಿದ್ದರು. ಮುನ್ನೆಚ್ಚರಿಕಾ ಕ್ರಮವಾಗಿ ಕೊಲೆ ನಡೆದ ಸ್ಥಳಕ್ಕೆ ಮತ್ತು ಆಸ್ಪತ್ರೆ ಮುಂದೆ ಹೆಚ್ಚಿನ ಪೊಲೀಸ್ ಸಿಬ್ಬಂದಿಗಳನ್ನು ಆಯೋಜಿಸಲಾಗಿತ್ತು. T V forty six Malenadu news, Hassan.
ಎಲ್ಲ ಮಾತಾಡಿರಲ್ಲ, ಮೊಬೈಲಲ್ಲೆಲ್ಲ ರಿಕಾರ್ಡ್ ಐತೆ ಅವ್ನು ಮಾತಾಡಿರೋದು. ಕೆಟ್ಟ ಕೆಟ್ಟ ಗೋಗಳೆಲ್ಲ ಬೋದಾನೆ, ಊರೊಳಗೆಲ್ಲ ಹೋಗ್ಯಾನೆ, ಹುಡುಗರುಗಳೆಲ್ಲ ಹುಡುಕ್ಯಾನೆ, ಆಗಲೇ ಹುಡುಕಿದ್ದ. ಆಮೇಲೆ ಬಂದು ಮತ್ತೆ ಇಲ್ಲಿ ಎಚ್ ಎಮ್ ಟಿ ಚೌಕಿದಲ್ಲಿ ಸಂಜೆ ಅನ್ನೋ ಹುಡುಗರಿಗೆ ಹಿಂಗೆ ಮಾಡ್ತಾವ್ರೆ. ಎಲ್ಲ ಹಿಂಗೆ ಮಾಡ್ತಾನೆ. ನಮಗೆ ನ್ಯಾಯ ಬೇಕೇ ಬೇಕು. ಆ ನನ್ನ ಮಕ್ಳು ಹೆಂಗಂಡ್ರು ಮಾಡಬೇಕು. ಆ ನನ್ನ ಮಕ್ಳು ಬಿಡೋಕೆ ಕೂಡ್ದು, ಯಾವುದೋ ಕಾರಣಕ್ಕೂ ಬಿಡೋಕೆ ಕೂಡ್ದು, ಬಿಡೋಕೆ ಕೂಡ್ದು.
ನಿಮ್ಮ ಹೆಸರು?
ನನ್ನ ಹೆಸರು ಸುಶೀಲ.
ಐದು ಗಂಟೆಯಲ್ಲಿ ಬೆಳಗಿನ ಜಾವ ನಾವು ಅಂಗಡಿ ಹತ್ರಕ್ಕೆ ಹಿಂಗೆ ಬರೋ ಹೊತ್ತಿಗೆ ಹಿಂಗಾಗಿತ್ತು
ಏನ ಏನಾಯ್ತು ಏನಾಗಿದೆ ಏನು ಮಾಡಿದ್ದಾರೆ?
ಸರ್. ನೈಟ್ ಹೊತ್ತು ಬರೋದು, ನಾಲ್ಕೈದು ಜನ ಬರೋದು, ನೈಟ್ ಹೊತ್ತು ಲಾಂಗ್ ತೋರಿಸೋದು, ದುಡ್ಡು ಕೊಡಿ ಅನ್ನೋದು, ಸಿಗರೇಟ್ ಕೊಡಿ ಅನ್ನೋದು.
ತಡೀರಿ.
ನಾವು ಒಂದು ದಿವಸ ಎರಡು ದಿವಸ ನಾವು ನೋ ನಾವು ನೋಡ್ದೋ, ಆ ನಮ್ಮ ಕೈಲೂ ಆಗಲಿಲ್ಲ. ಆಮೇಲೆ ಫೋನ್ ಮಾಡಿಬಿಟ್ಟು ಇದೇ ಥರ ಎದುರಿಸೋದು, ದುಡ್ಡು ಕೊಡಿ ಗಿಡ್ಡು ಕೊಡಿ, ಎಂಟು ಲಕ್ಷ ಹತ್ತು ಲಕ್ಷ ದುಡ್ಡು ಕೊಡಿ ಅನ್ನೋದು. ಯಾರು? ಅಶೋಕ ಹುಡುಗರು ಎಲ್ಲ ಇದು ಮಾಡ್ತಾರೆ.
ಇದೇನೋ ಪಬ್ಬಲ್ಲಿ ಗುರೈಸಿಕ್ಕೆ ಶುರು ಆಯ್ತು ಅಂತ ಹೇಳ್ತಾರೆ ಏನೋ.
ಪಬ್ಬಲ್ಲಿ ಏನಿಲ್ಲ ಸರ್, ನಮ್ಮದು ಅವ್ರಿಗೂ ನಮಗೂ ಕಾಂಟ್ಯಾಕ್ಟೇ ಇಲ್ಲ.
ಹಾಂ
ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ, ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಟಾರ್ಚರ್.
ಹಾಂ.
ಅವರೆಲ್ಲ ಮಾಮೂಲಿ ಎಲ್ಲ ಲೋಕಲರಲ್ಲ, ಹಂಗಾಗಿ ಒಡ್ಡಾಡ್ಕೊಂಡಿದ್ರು, ಚೆನ್ನಾಗೇ ಇದ್ರು, ನಮ್ಮ ಜೊತೆ ಮಾತಾಡ್ಕೊಂಡು ಚೆನ್ನಾಗೇ ಇದ್ರು. ಈ ಥರ ಇದು ಮಾಡಾಕ್ಯಾರ ಸರ್.
ಹೆಂಗ್ ಅಟ್ಯಾಕ್ ಆಗಿದೆ ಬೆಳಿಗ್ಗೆ? ಹೆಂಗ್ ಅಟ್ಯಾಕ್?
ಸರ್, ಬೆಳಗ್ಗೆ ನಾವು ಇರಲ್ಲ, ಬ್ರದರ್ ಒಬ್ಬರೇ ಇದ್ರು. ಬ್ರದರು ನಮ್ಮ ಡ್ಯಾಡಿ ಇದ್ರು. ಡ್ಯಾಡಿ ಹಿಂದೆ ಮಲಗಿದ್ರು, ಬ್ರದರ್ ಒಬ್ಬರೇ ಇದ್ರು. ನಾವು ಮಾಮೂಲಿ ಬೆಳಗ್ಗೆ ಟೈಮ್ ಒಂದು ಐದುವರೆಗೆ ಅಂಗಡಿ ತೆಗಿತೀವಿ. ಐದುವರೆಗೆ ತೆಗೆದಾಗ ನನ್ನ ತಮ್ಮ ಫೋನ್ ಮಾಡಿದ್ದ ನನಗೆ, ಅಣ್ಣಗೆ ಈ ಥರ ಆಗಿದೆ ಅಂತ. ಆ ಕ್ಷಣನೇ ಬಂದು ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹಾಂ ನೋಡಿಲ್ಲ ಸರ್, ಡಾಕ್ಟ್ರ್ ಹೇಳಿದ್ದು ಆಪ್ರೇಷನ್ ಮಾಡ್ತಾವ್ರೆ.
ಯಾವ ಯಾವ ಮಾರಕಾಸ್ತ್ರಗಳಿಂದ ಹೊಡೆದು ಹಲ್ಲೆ ಮಾಡಿದ್ರು?
ಸರ್, ಅದು ನೋಡಿಲ್ಲ, ಸಿ ಸಿ ಕ್ಯಾಮ್ರಾದಲ್ಲಿ ಚೆಕ್ ಮಾಡಬೇಕು.
ನೀವು ಕರ್ಕೊಂಡ್ಬಂದಾಗ ಎಲ್ಲೆಲ್ಲಿ ಏಟಾಗಿದೆ?
ಕರ್ಕೊಂಬಂದಾಗ ಇಲ್ಲಿ ತಲೆಮುಂಡಿ ಏಟಾಗಿತ್ತು, ಕೈಗೆ ಏಟಾಗಿತ್ತು, ತಲೆಮುಂಡಿ ಕೈಗೆ ಏಟಾಗಿತ್ತು. ಅಂಗಡಿ ಒಳಗಡೆ ಎಲ್ಲ ಫುಲ್ಲು ಬ್ಲಡ್ಡು ಫುಲ್ಲು ಇದಾಗಿ ಹೋಗಿತ್ತು.
ನುಗ್ಗಿ ಹೊಡೆದ್ರು.
ಹಾಂ, ಅಂಗಡಿ ಒಳಗಡೆ ನುಗ್ಗಿ ಹೊಡೆದಾರೆ ನಾಲ್ಕು ಜನ. ಮೋಹನ್ ಅಂತ.
ಸರ್ಕಲ್ ಸಿ ಸಿ ಕ್ಯಾಮ್ರಾ ಇಲ್ಲ, ಏನು ಸೆಕ್ಯೂರಿಟಿನೇ ಇಲ್ಲ ನಮಗೆ ಅಲ್ಲಿ. ನಮಗೆ ಅನ್ಯಾಯ ಆಗಿದೆ, ನಮಗೆ ಪರಿಹಾರ ಬೇಕು. ಅದ್ರಲ್ಲಿ ಏನಿದೆ ಅದ್ರಲ್ಲಿ ನಾವು ಇಲ್ಲ ಬ- ಆಗ ನಿಮ್ ಕೈಲಿ ಆಗಲ್ಲ, ನಾವು ಮಾಡ್ತೀವಿ.
ಡಿಪಾರ್ಟ್ಮೆಂಟಲ್ಲಿ
ನಿಮ್ಗೆ ಡಿಪಾರ್ಟ್ಮೆಂಟ್ ಆಗ್ಲಿಲ್ಲ ಅಂದ್ರೆ ನಾವು ಮಾಡ್ತೀವಿ ಅಷ್ಟೇ. ಅದ್ರ ಮೇಲೆ ನೀನು ಹೇಳಕ್ಕಾಗಲ್ಲ ಸರ್. ಆಮೇಲೆ ಅವತ್ತಿನ ದಿನ ಹಿಂಗ್ ಹೇಳಿಲ್ಲ, ಆಗಿಲ್ಲ ಅನ್ನೋಕ್ಕಿಂತ ಮೊದ್ಲು ಹೇಳ್ತಿದೀವಿ, ಮುಂದಿನ ಹೆಚ್ಚ ಹೇಳ್ತೀವಿ. ಏನಾರು ತೊಂದ್ ಮುಂದಿನ ಆಗೋದ್ ಬೇಡ ಅನ್ನ ಅಂತ ಹೇಳಿದ್ರೆ ನಮಗೆ ನ್ಯಾಯ ಬೇಕು. ಲಾಂಗಲ್ಲಿ ಹೊಡೆದಿದ್ದಾರೆ, ಲಾಂಗಲ್ಲಿ ಹೊಡೆದಿರೋದು. ನಮಗೆ ನ್ಯಾಯ ಬೇಕು.
ಮಾಮೂಲಿ ಕೇಳ್ತಾರೆ.
ಆಮೇಲೆ ಇ- ಇದೇನು ಎಲ್ಲ ವ್ಯವಹಾರ ಮಾಡಂಗಿಲ್ವ ಅಲ್ಲಿ ನಾವು? ಏನು ಹಂಗಾರೆ ಹಾಸನ ಹಂಗಾರೆ ದೊಡ್ಡ ಅಂಡರ್ ಹಿಂಗಾಗಿದೆ ಹಂಗಾರೆ. ಬರೇ ಕೇಳಿ ನಾವು ಮಾಡ್ಬೋದು ಹಂಗಾರೆ. ಕ- ಕಾರಣ ಏನ್ ಮಾಡ್ತಿದ್ದಾರೆ ಹಂಗಾರೆ? ನಮಗೆ ಪರಿಹಾರ ಬೇಕು. ನಮ್ಮ ಅನ್ಯಾಯ ಆಗಿದೆ, ನಮ್ಮ ಹುಡುಗಿಗೆ, ನಮ್ಮ ತಮ್ಮಗೆ ಬೇಕು ಸರ್. ಸುಮ್ಮನೆ ಏನು ಬಂದು ಅವನ ಪಾಪ ಜೀವನ ಮಾಡಕ್ಕೆ ಏನು ಅಂಗಡಿ ಇಟ್ಕೊಂಡಿದ್ದಾನೆ, ಅವನಿಗೆ ಬಂದು ದುಡ್ಡು ಕೊಡು ಅಂತ ಕೇಳಿ ಅವ್ರ ಮೇಲೆ ತಂದ್ಕೊಡ್ತಾನ? ಅವ್ರ ಬಂಡವಾಳ ಕೊಟ್ಟಿರ್ತಾರ? ಹಾ, ಏನೇ ಕೇಳ್ಬೇಕು ಇವೆಲ್ಲ? ಇಲ್ಲ ಅವ್ರ ಅಪ್ಪ ಏನಾರ ಕೊಟ್ಟಿದಾರಾ? ರೋಲ್ ಕಾಲ್ ಕೇಳಿದ್ದಾರೆ ಸರ್. ಅಂದಾಜು ಒಂದು ಮೂರ್ ಮೂರ್ ನಾಲ್ಕು ಜನ ಬಂದಿದ್ದಾರೆ ಸರ್. ಸರ್ ಗೊತ್ತಿಲ್ಲ, ಅದ್ರಲ್ಲಿ ಯಾವ್ದು ಬಂದಿರ ನನಗೆ ಗೊತ್ತಿಲ್ಲ.
Car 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 car
ನನಗೆ ಗೊತ್ತ ಆ, ಬಂದಿದ್ದಾರೆ. ನಮಗೆ ನಮಗೆ ನ್ಯಾಯ ಬೇಕು ಸರ್.
car.
ಅಲ್ಲಿ ಸರ್ಕಾರಲ್ಲಿ ಸರ್ ಒಂದು ಕ್ಯಾಮ್ರಾ ಇಲ್ಲ. ಡಿಪಾರ್ಟ್ಮೆಂಟ್ ಹೇಳ್ತಾರಲ್ಲ, ನಾವು ಎಲ್ಲ ಇದೆ ಎಲ್ಲ ಇದೆ ಅಂದ್ರೆ ಏನಿದೆ? ತೆಗಿರಿ ಕ್ಯಾಮ್ರಾ ಹಂಗಾರೆ ಅಲ್ಲಿ ಇದ್ರೆ. ಹೇಳಕ್ ಮಾತ್ರ ನಮಗೆ ಕ್ಯಾಮ್ರಾ ಇದೆ, ಅದಿದೆ ಅಂತ ಹೇಳ್ತಾರೆ. ಅಲ್ಲಿ ಏನಾದ್ರು ಕ್ಯಾಮ್ರಾ ಇದೆ ಸರ್ಕಲ್ ಅಲ್ಲಿ? ನಮಗೆ ನ್ಯಾಯ ಕೊಡಿ ಸರ್. ಇಲ್ಲ ಸರ್, ನಿಮ್ಗೆ ಆಗಲ್ಲ ಅಂತ ಹೇಳಿ ನಾವು ಮಾಡ್ತೀವಿ. ನಮಗೆ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡಿ ನಮಗೆ, ನಾವು ಮಾಡ್ತೀವಿ. ಇಲ್ಲ ಅವ್ರು ಮಾಡಿ ನಾವು ಮಾಡ್ತೀವಿ ಅಷ್ಟೇ. ಮಂಜುನಾಥ್ ಅಂತ.